ಹೇಳಿ ಅವ್ರಿಗೆ ಗೊತ್ತಿದೆ, ಅವ್ರು ಯಾವ ಆಫೀಸ್ ಕರೆದ್ರು ಸಮಯ ಪಾಲನೆಗೆ ನಾನು ಅಲ್ಲಿರ್ತೀನಿ, ಇವರೇ ಇರಲ್ಲ. ಅಲ್ಲಿ ನನ್ನ ಬರಕ್ ಕೇಳ್ತಾರೆ, ಅದೇನಪ್ಪ ಏನ್ ಮಾತಾಡ್ಬೇಕು, ಎಲ್ಲ ಕೊಡು ಪೇಪರ್ ಅಂದ್ರೆ ಅದ ಹಣ ಅವನ ಹತ್ರ ಐತೆ ಇವನ ಹತ್ರ ಐತೆ, ಎಲ್ಲೋ ನಾವ್ ಏನು ಮಾತಾಡೋಣ ಹಿಂಗೆ. ಇಸಿ ಇವ್ರಿಗೆ ಆ ಡಿಸಿಪ್ಲಿನ್ ಬರಬೇಕು. ಅವ್ರದ್ದು ತಪ್ಪು ಅಂತ ಹೇಳಲ್ಲ, ವಿವೇಚನೆ ಕೊರತೆ ಅಷ್ಟೇ, ಇನ್ನೇನಿಲ್ಲ. ವಿವೇಚನೆ. ಸೋಪ್ ಹಾಕಿ ಯಾಕೆ ಮಾಡ್ತಾರೆ, ಬರೀ ನೀರು ಹಾಕಿ ಯಾಕೆ ಮಾಡ್ತಾರೆ? ಸೋಪ್ ಹಾಕಕ್ಕೆ ಟೈಮ್ ಇಲ್ಲ, ಅದಕ್ಕೆ ತಿರುಪತಿ ನೀನು ತಿರುಪತಿ ಮಾಡ್ತಾರೆ. ನೀನು ಅಂಗಡಿ ಟೈಮ್ ಇದ್ದಾಗ ಸೋಪ್ ಹಾಕು, ಕಾಸು ಜಾಸ್ತಿ ಕಿತ್ಕೊಳ್ಳೋಕ್ಕೆ ಬೇರೆ ಬೇರೆ ಥರ ಮ್ಯಾಜಿಕ್ ಎಲ್ಲ ಮಾಡ್ತಾರೆ. ಅದನ್ನು ನಿಮ್ಗೆ ಗೊತ್ತೇ ಇದೆ, ಕಲೆ ಅಂದ್ರೇನು, ಟೆಕ್ನಿಕ್ ಅಂದ್ರೇನು, ಪ್ರತಿಯೊಂದು ಗೊತ್ತೇ ಇದೆ. ಅದಕ್ಕೆ ಅನುಗುಣವಾಗಿ ನೀವು ಎಲ್ಲಾರು ಹೋಗಿ ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಪೂರ್ವ ಸಿದ್ಧತೆ ಮಾನಸಿಕವಾಗಿಯೂ ಇರಬೇಕು, ಅಲ್ಲೋಗಿ ಮಾತಾಡಲಿಕ್ಕೆ ನಮ್ಮ ಹತ್ರ ಇದಿರಬೇಕು. ಒಂದು ಅದಕ್ಕೆ ಆ ರೀತಿ ಡಿಸಿಪ್ಲಿನ್. ಇವ್ರು ಎಲ್ಲಿ ಕೇಳಿದ್ರು ನಾ ಬರ್ತೀನಿ ಅಂತ ಹೇಳಿದ್ರು. ಯಾಕೆ ಗೊತ್ತಾ? ನಾನು ಮುತ್ಕೊಂಡು ಹೋಗುವಂಥದ್ದು ಏನಿಲ್ಲ. ಅವನು ಯಾಕಪ್ಪ ಸತಾಯಿಸ್ತಿದ್ಯಾ, ನಿನ್ಗೇನು ತೊಂದರೆ ಇದೆ ಹೇಳು, ಹಿಂಗೆ ಕೇಳ್ತೀನಿ ಅವ್ನಿಗೆ, ಕ್ಲರ್ಕಿಗೆ, ನಿನ್ಗೇನು ತೊಂದರೆ ಇದೆ ಹೇಳು, ಯಾರು ನಿಮ್ಮ ಆಫೀಸರು ಕೊಡೋ ಅವ್ರ ನಂಬರ್. ಹೀಗೆ ನಮ್ಮ, ಯಾಕೆಂದರೆ ನಾನು ಅಧಿಕಾರದಲ್ಲಿದ್ದು ಸಾಕಷ್ಟು ಎತ್ತರದಲ್ಲಿ ಬೆಳೆದವರಿಂದ ಯಾರ ಹತ್ರ ಮಾತಾಡೋಕ್ಕೂ ನಮಗೇನು ಹಂಚಿಕೆ ಇಲ್ಲ. ಯಾಕೆಂದ್ರೆ ನಾವು ಗೋಲ್ಮಾಲ್ ಮಾಡಿ ಬಂದಿದ್ದವರಲ್ಲ, ಒಂದು ದಿವಸದಲ್ಲ, ಎರಡು ದಿವಸದಲ್ಲ. ಅದರಿಂದ ದಯಮಾಡಿ ನನ್ನಿಂದ ಆಗುವಂತಹ ಉಪಯೋಗ ಯಾರು ಯಾವ ಟೈಮಲ್ಲಿ ಎಷ್ಟೊತ್ತಲ್ಲಿ ಬೇಕಾದರೂ ಏನಿದ್ದಾರೆ ಈ ಪದಾಧಿಕಾರಿಗಳು ಅವ್ರ ಮುಖಾಂತರ ಬಂದು ಮಾತಾಡೋಕ್ಕೆ ನಂದೇನು ಯಾವ ಅಡ್ಡಿ ಆತಂಕಗಳಿಲ್ಲ. ಆದರೆ ದಯಮಾಡಿ ಸಂಕುಚಿತ ಬುದ್ಧಿಗಳನ್ನು ಇಟ್ಕೊಂಡು ಕಾಲು ಎಳೀತಕ್ಕಂಥದ್ದು, ಮತ್ತು ಸುಮ್ಮನೆ ಅಧಿಕಾರ ಬೇಕು ಅಂತ ಹಠ ತೋರಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಮಾಡದೆ ಒಂದು ಅಭಿವೃದ್ಧಿ ದಿಕ್ಕಿನಲ್ಲಿ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯವ್ರನ್ನ ಕಾಂಪೀಟ್ ಮಾಡುವಂಥ ಲೆವೆಲ್ಗೆ ಆ ಬದ್ಧತೆ ಬೆಳೆಸ್ಕೋಬೇಕು ಅಂದರೆ ಕಷ್ಟ ಇದೆ. ಆದರೆ ಪರಿಶ್ರಮ ಪಟ್ಟರೆ ಸಾಧ್ಯ ಇದೆ. ಪರಿಶ್ರಮ ಪಟ್ಟರೆ ಖಂಡಿತ ಸಾಧ್ಯ. ಇವತ್ತು ಏನು ಬೇಕಾಗಿಲ್ಲ, ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ಸಮಾಜ ಬಾಂಧವರಿಗೆ ನಮ್ಮ ಬೆಂಗಳೂರದು ನಮ್ಮ ಸಮಾಜದ ಪ್ರಾಪರ್ಟಿ ನಂಬರ್ ಎಲ್ಲಿದೆ, ಅವ್ರ ಫೋನ್ ನಂಬರ್ ಎಲ್ಲಿದೆ, ಕಚೇರಿ ಎಲ್ಲಿದೆ ಅಂತ ಯಾರು ಹೋಗಿ ಸುಮ್ಮನೆ ನೋಡ್ಕೊ ಬಂದಿದಾರ? ಜರ್ನಲಿಸ್ಟ್ ಕಾಲೋನಿಯಲ್ಲಿ ಎಲ್ಲೈತೆ ಅಂತ ಗೊತ್ತಾ? ಅಲ್ಲಿ ಯಾವ ಕಡೆಯಿಂದ ಯಾವ ಕಡೆಗೆ ಯಾರು ಗೊತ್ತಿರುತ್ತೆ? ಯಾರೋ ಉಂಡವನೇ ಜಾಣ ಏನೋ ಒಂದು ನಡ್ಕೊಂಡು ಹೋಗ್ತಾ ಇದ್ದೆ. ಸರಿ, ಇವ್ರು ಹಿಂಗೆ ಮಾಡ್ತಾ ಇದ್ರೆ ಹೆಂಗೆ ಬಿಡೋದು ಅಂತ ಒಂದು ಗುಂಪು, ಇಲ್ಲ ಇಲ್ಲ ನಮ್ಮದೇ ನಡಿಬೇಕು ಅಂತ ಇನ್ನೊಂದು ಗುಂಪು.
ಈಗ ಏನು ರಾಜಕೀಯ ವ್ಯವಸ್ಥೆ ಇದೆ ಆ ಟೈಪಲ್ಲಿ ಒಂದು ವ್ಯವಸ್ಥೆಗಳಲ್ಲಿ ಗುಂಪುಗಾರಿಕೆಗಳು ಇದ್ದಾವೆ. ಆದರೆ ನಮ್ಮಲ್ಲಿ ಸರಿಯಾಗಿ ನಡ್ಸ್ಕೊಂಡು ಹೋಗೋರನ್ನ ಹುಡುಕೋ ಜವಾಬ್ದಾರಿ ಯಾರು? ಅಲ್ಲಿ ಮೆಂಬರ್ ಆಗಿರ್ತಕ್ಕಂಥವ್ರು. ನಾವು ಆಯ್ಕೆ ಮಾಡುವಾಗ ವಿವೇಚನೆಯಿಂದ ಆಯ್ಕೆ ಮಾಡಬೇಕು. ಯಾರೋ ಒಂದು ದಿವಸ ಎಲ್ಲೋ ತಂದ್ಬಿಟ್ಟು ಊಟ ಮಾಡಿಸಿದವರು ಇನ್ನೇನೋ ಒಂದು ಮಾಡಿದವರು ಅಲ್ಲ. ಯಾರಿಗೆ ದುಡಿಯುವಂಥ ಮನಸ್ಸಿದೆ ಮತ್ತು ಅವರ ನಾಲೆಡ್ಜ್ ಇದೆ ಮತ್ತು ಅವ್ರ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಆಯ್ಕೆ ಮಾಡೋದು ನಮ್ಮ ಕೈಲಿರ್ಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ಇಷ್ಟು ಮಾತಾಡಿದ್ದೀನಿ. ನಾನು ಇವತ್ತಿನ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥ ಸಂಘದ ವಿಚಾರದಲ್ಲಿ ಇಂಡೈರೆಕ್ಟಾಗಿ ನಾಲ್ಕು ಮಾತುಗಳನ್ನು ಹೇಳಿದ್ದೀನಿ. ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶದಿಂದ ಹೇಳಿಲ್ಲ. ಈಗಲೂ ನಾನು ಇಲ್ಲಿಗೆ ಬರಲಿಕ್ಕೆ ನಾನು ಬರಲ್ಲಪ್ಪ, ನೀವು ಮಾಡ್ಕೊಳ್ಳಿ, ಏನಾದ್ರು ಸಮಸ್ಯೆ ಇದ್ರೆ ಹೇಳಿ, ನಾನು ಬರ್ತೀನಿ ಅಲ್ಲಿಗೆ ಅಂತ. ಇಲ್ಲ ಅಣ್ಣ, ನೀವು ಸುಮ್ಮನೆ ಕುಂತಿದ್ದು ಹೋಗ್ಬಿಡಿ, ಕುಂತಿದ್ದು ಹೋಗ್ಬಿಡಿ, ಬಂದು ಹೋಗ್ಬಿಡಿ, ಬಂದು ಹೋಗ್ಬಿಡಿ ಅಂತ. ಹಾಗೆ it is my part of job. ನನ್ನದು ಆದಂಥ ಒಂದು ಈ ಸಮಾಜಕ್ಕೆ, ನಮ್ಮ ವರ್ಗದವ್ರಿಗೆ ಇರ್ತಕ್ಕಂಥ ಸಮಾಜಕ್ಕೆ ಒಂದು ಅಳಿಲು ಸೇವೆ ಮಾಡುವಂಥ ಜವಾಬ್ದಾರಿ ಇದೆ. ಆದರೆ ನಾನು ಯಾಕೆ ದೂರ ಇರೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂದರೆ, ನನ್ನ ಹಿಂದೆ ಬೇಕಾದ ಬೇಡದೇ ಇರೋಂಥ ರೀತಿಯಲ್ಲಿ ಕೇಳಲಿಕ್ಕೆ ಆಗದೆ ಇರೋ ಥರ ಕಾಮೆಂಟ್ಸ್ ಎಲ್ಲ ಕೇಳಲಿಕ್ಕೆ ನಮಗಿಷ್ಟ ಆಗೋದಿಲ್ಲ. ಅದಕ್ಕೆ ಮುಂದಕ್ಕೆ ನಿಂತವನು, ಇನ್ನೇನಿಲ್ಲ. ನಮ್ಮ ಹತ್ರ ಏನಾರ ಸಲಹೆನೋ ಸಹಾಯನ ಬೇರೆ ರೀತಿಯಲ್ಲಿ ಯಾವುದಕ್ಕಾದ್ರೂ ತರಲಿ, ನಿಮಗೆ ವಿಷಯ ಗೊತ್ತಿರಲಿ, ಸಿವಿಲ್ ಡಿಸ್ಪ್ಯೂಟು, ಆಸ್ತಿ ವಿವಾದ, ಅದು ಇದು ಯಾವುದೇ ಬಂದು ನನ್ನ ಹತ್ರ ಬಂದ್ರೂ ಅದು ಏನು ಪ್ರಾಬ್ಲಮ್ಮು, ಯಾತಕ್ಕೆ ಬಗೆಹರಿಸ್ಬೇಕು ಅನ್ನೋಂಥದ್ದು ಅದು ತುದಿ ಬುಡ ಮೇಲೆ ಎಲ್ಲ ಗೊತ್ತಿದೆ ನಮಗೆ. ಅರ್ಥ ಆಯ್ತಾ? ಯಾತಕ್ಕೆ ಸುಮ್ಮನೆ ನಾವು ಬಂದವ್ರಿಗೆ ಯಾರಿಗೂ ಬೇಡ ಅನ್ನಲ್ಲ. ಅವಶ್ಯಕತೆ ಬಿದ್ದರೆ ಅವ್ರಿಗೆ ಆ ಕನ್ಸರ್ನ್ಡ್ ಅಧಿಕಾರಿಗೆ ಹೋಗಿದೆ, ಅವನ್ನ ಎದುರಿಸಿ ಗದರಿಸಿ ಮಾಡ್ತಾರೆ. ಕುಣಿಗಲ್ಲಲ್ಲಿ ಯಾವುದೋ ಒಂದು ಪ್ರಾಪರ್ಟಿ ಡಿಸ್ಪ್ಯೂಟು ನಮ್ಮವ್ರದ್ದೇ, ಇಲ್ಲಿಂದ ಹಾಕಿದ್ದೀನಿ, ಆವಾಜ್ ಹಾಕಿದೆ, ಅದು ಮಾಡ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆ ದಯಮಾಡಿ ಇಲ್ಲಿ ನಾನು ಯಾರನ್ನು ತೆಗಳೋ ಉದ್ದೇಶದಿಂದ ನನ್ನ ಮನಸ್ಸು ಬಿಚ್ಚಿ ಯಾಕೆ ಮಾತಾಡಿದೆ ಅಂದರೆ, ಕೆಲವರು ಮಾತಾಡೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಕಾರಣ ಏನು ಅಂತಂದರೆ ಏನೋ ಅಂತ ಅವ್ರು ನಿಷ್ಠುರ ಆಯ್ತಾರೆ, ಅದ್ಯಾಕೆ ಅದೆಲ್ಲ ನಮಗೇನಿಲ್ಲ. ಅದರಿಂದ ದಯಮಾಡಿ ಸಂಘದ ಒಳಿತಿಗಾಗಿ ಇದನ್ನು ಮಾಡೋದು. ನೋಡಿ, ಈ ಸೊಸೈಟಿನಲ್ಲಿ 2-3 ಟೆಕ್ನಿಕ್ ಇದೆ, ಅದು ಲಾಸ್ಟ್ಗೆ ಹೇಳ್ಬಿಡ್ತೀನಿ ಟೆಕ್ನಿಕ್. ಒಂದು, ಸೇವಾ ಸಹಕಾರ ಸಂಘದ ಎಲ್ಲ ಕಲಾಪಗಳು ನೀವು ಬೈಲಾದಲ್ಲಿ ಏನಿಟ್ಟಿರ್ತೀರ ಆ ಬೈಲಾನ ಅನುಸರಿಸಿ ಕಾರ್ಯಕಲಾಪಗಳು ಮಾಡಬೇಕು ಒಂದು. ಮತ್ತೆ ಏನು ಕೈಗೊಂಡಂಥದ್ದು ಎಲ್ಲ ತೀರ್ಮಾನಗಳನ್ನ ರೆಸಲ್ಯೂಷನ್ ಬುಕ್ಕಲ್ಲಿ ಬರೀಬೇಕು.
ಅದು ಆರ್ಥಿಕವಾಗಿ ಟ್ರಾನ್ಸಾಕ್ಷನ್ ಬಂದಂಥದ್ದು ಸರಿಯಾದ ರೀತಿ ಜಮಾ ಖರ್ಚನ್ನ ಎಂಟ್ರಿ ಮಾಡ್ಕೊಳ್ಳೋದು. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ ಅಲ್ಲಿ, ಪವಾಡ ಏನಿಲ್ಲ. ಒಂದು ಖರೀದಿಗೆ ಅಗ್ರಿಮೆಂಟು, ಆಮೇಲೆ ಸಬ್ ರಿಜಿಸ್ಟ್ರಾರ್ ಆಫೀಸ್ ಹತ್ರ ಕ್ರಯ ಪತ್ರ, ಆಮೇಲೆ ಖಾತೆ, ಕಂದಾಯ ಕಟ್ಟಿದ್ರೆ ಇದು ಆಸ್ತಿ ನಮ್ದು ಅಂತ. ಇದು ಆಸ್ತಿ. ಅವನ ಜವಾಬ್ದಾರಿ ನಿರ್ವಹಣೆ ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಬೇರೆ ಬೇರೆ ಏನೇನು ಸರ್ಕಾರದಿಂದ ಘೋಷಣೆ ಮಾಡಲ್ಪಟ್ಟಿದೆ, ನಮ್ಮ ಸಂಘದ ಅದ್ರ ಪ್ರಕಾರ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಂಡು ನಮ್ಮಿಂದ ಮಾಡ್ಬೋದಾ ಅನ್ನುವಂಥದ್ದನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ಕಾರ್ಯದರ್ಶಿಯ ಜವಾಬ್ದಾರಿ ತುಂಬ ಇರುತ್ತೆ. ಕಾರ್ಯದರ್ಶಿ ಜವಾಬ್ದಾರಿ ತುಂಬ ಇರುತ್ತೆ. ಅಧ್ಯಕ್ಷನಾದವನು ಉತ್ಸವ ಮೂರ್ತಿ ಥರ ಎಲ್ಲ ಕಡೆನೂ ಕಣ್ಬಿಟ್ಕೊಂಡು ಸಂಘದ ಅಭಿವೃದ್ಧಿಗಾಗಿ ಹಣ ಕ್ರೋಢೀಕರಿಸುವಂತಕ್ಕಂಥದ್ದು ಇತರೆ ಸದಸ್ಯರು ಕಟ್ಕೊಂಡು ಮಾಡಬೇಕು. ಕಾರ್ಯದರ್ಶಿಗೆ ದಾಖಲೆಗಳ ನಿರ್ವಹಣೆ ವಿಷಯದಲ್ಲಿ ಅದು ಟೈಮಿಗೆ ಸರಿಯಾಗಿ ವ್ಯತ್ಯಾಸ ಆಗದಿದ್ದಂಗೆ, ಮತ್ತು ಬೈಲಾದನ್ನ ವೈಲೇಟ್ ಆಗದಿದ್ದಂಗೆ, ಬೈಲ ಕನ್ನಡಿ ಇದ್ದಂಗೆ, ಅದು ದಿನ ಮಾಮೂಲಿ ಊಟ ಮಾಡೋ ಬರೀ ಹಿಂಗೆ ಅಂತಾರೆ, ಇನ್ನೆಲ್ಲರೂ ಮಾಡಿದ್ರೆ ಕನ್ನಡಿ ನೋಡ್ಕೊಂಡು ಎಲ್ಲ ಮಾಡ್ಕೊಳ್ತಾರೆ. ಈಗ ನಾವು ಒಬ್ರಿಗೆ ಯಾಕೆ ನಾವು ಮಾಡೋ ಕೆಲಸ ನಮಗೆ ಕನ್ನಡಿ ಇದ್ದಾಗಿರ್ಬೇಕು. ಇಷ್ಟನ್ನು ಹೇಳಿ ನನ್ನ ಈ ಸಭೆಗೆ ಬೇಡ ಅಂದ್ರೂ ಆಹ್ವಾನಿಸಿ ಇಲ್ಲಿ ವೇದಿಕೆ ಅಲಂಕರಿಸಿ ನಾಲ್ಕು ಮಾತಾಡಲಿಕ್ಕೆ ಒಂದು ದೊಡ್ಡ ಮನಸ್ಸು ಮಾಡಿ ಜಾಗ ಕೊಟ್ಟದಕ್ಕೆ ನಮ್ಮ ಸ್ಥಳೀಯ ಪದಾಧಿಕಾರಿಗಳಿಗೆ ಮತ್ತು ನಾನು ಅನಗತ್ಯವಾದಂಥ ಸಮಯನ ಉಪಯೋಗ ಮಾಡಿದರೆ ಕ್ಷಮೆಯನ್ನು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸಂಘ ಯಾವುದೇ ಕಾರಣಕ್ಕೂ
ಅಡುಗೆ ಸರ್.
ಕುಂಠಿತಗೊಳ್ಳದೆ ಅಭಿವೃದ್ಧಿಗೆ ತೊಂದರೆ ಆಗದೆ ಇದ್ದಂಗೆ ತಾಯಿ ಚಾಮುಂಡೇಶ್ವರಿ ನಾಡದೇವತೆ ನಮ್ಮ ಎಲ್ಲ ನಮ್ಮ ಸಂಘಟಕರ ನಮ್ಮಲ್ಲಿ ಹೆಚ್ಚಿನ ಜನಕ್ಕೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮನೆ ದೇವರು ಇರ್ತಾರೆ.
ನಂದಾಗಿದೆ, ಆಯಿತು. ನಾನೇ ಸೆಕ್ರೆಟ್ರಿ.
ಬಹುಶಃ ಆ ಸ್ವಾಮಿಯ ಅನುಗ್ರಹವನ್ನು ಪ್ರಾರ್ಥನೆ ಮೂಲಕ ಬೇಡ್ತಾ ಇದು ಅಭಿವೃದ್ಧಿ ಆಗಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.